ನಗರದ APMC ಮಂಡಿ ಪ್ರಾಂಗಣಕ್ಕೆ ಶಾಸಕರಾದ ಎಸ್ಎನ್ ಚನ್ನಬಸಪ್ಪ ಅವರು ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನ ಪರಿಶೀಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಎದುರಾಗಿರುವ ಯುಜಿಡಿ ಸಮಸ್ಯೆಗಳ ಕುರಿತು ಸ್ಥಳೀಯ ನಿವಾಸಿಗಳಿಂದ ನೇರ ಮಾಹಿತಿ ಪಡೆದು ತಕ್ಷಣವೇ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಚರ್ಚಿಸಿ ತ್ವರಿತ ಪರಿಹಾರಕ್ಕೆ ಸೂಚಿಸಿದರು. ಅದೇ ರೀತಿಯಲ್ಲಿ APMC ಆವರಣದಲ್ಲಿ ಇರುವಂತಹ ಪಾರ್ಕ್ ಮತ್ತು ಜಿಮ್ ಅಭಿವೃದ್ಧಿಗೆ ಸಂಬಂಧಿಸಿದ ಬೇಡಿಕೆಗಳನ್ನು ಆಲಿಸಿ ಅಗತ್ಯ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ. ನಗರದ ಸಮಗ್ರ ಅಭಿವೃದ್ಧಿ ಹಾಗೂ ಸಾರ್ವಜನಿಕ ಸೌಲಭ್ಯ ಸೌಲಭ್ಯಗಳ ವೃದ್ಧಿ ನಮ್ಮ ಮೊದಲ ಆದ್ಯತೆ ಎಂದು ಸಾರ್ವಜನಿಕ ಭರವಸೆಯನ್ನ ನೀಡಿದ್ದಾರೆ.
ಹರೀಶಪ್ಪನವರೇ, ಯಾವಾಗ ತಗೊಂಡಿದ್ದೀರ ಈ ಗಾಡಿಯ?
N G T N G T end ಆಗುತ್ತೆ ಸರ್.
M G ಎಲ್ಲೆಲ್ಲಿಂದ ಬರ್ತೀವಿ ನೀವು?
I G circle ಬಡಾವಣೆಯಿಂದ ಬರುತ್ತೆ. ಈ ಫುಲ್ ಏರಿಯಾ
ಎಷ್ಟಿದೆ ಡೈಮೆನ್ಷನ್?
ಲೈನ್ ಮಾತ್ರ ಹಳೆ ಲೈನ್ ಇದೆ, ಅದು ಬಿಟ್ಟರೆ ಹೋಗ್ತಾನೆ ಇಲ್ಲ. ಯಾವಾಗೇನು ಸರ್ವಿಸ್ ಕೊಡ್ಸಿಲ್ಲ ನಾವು. ನಾವು ಪಾಲಿಕೆಯಲ್ಲಿ ಇದ್ದಾಗ ನೀವು ಎಲ್ಲದೂ ಸರ್ವಿಸ್ ಕೊಡಿಸಿ ಅಂತ ಹೇಳಿದ್ರಲ್ಲ, ಅವಾಗ ಈ ಭಾಗ ಕೊಡ್ಸಿಲ್ಲ.
ಈಗ ಎಲ್ಲಿ ಈಗ ಎಲ್ಲಿಗೆ ಬಂದು ನಿಂತಿದೆ?
ಈಗ ಲೈನ್ ಇದೆ, ಈ ಲೈನು ಈ ಕಡೆ ಲೈನ್ ಇದೆ, ಲೈನ್ ಬರ್ಬೇಕಲ್ಲ, ಲೈನ್ ಇದೆ.
ಅಲ್ಲ, ಅದೇ ಇದು
ಎರಡು ದಿನ ಇನ್ಸ್ಪೆಕ್ಷನ್ ಮಾಡಿದ್ವಿ ಇದೆಲ್ಲ ಪ್ರಾಬ್ಲಮ್ ಇತ್ತು. ಇನ್ನೊಂದು ರೋಡಿಂದ
ಸರ್, ಮುಂದೆ ಇದಕ್ಕಿಂತ ಡೌನ್ ಇದೆ ಇನ್ನು ಮುಂದೆ.
ಎಲ್ಲಿ
ಹೆಚ್ಚಿನ ಪ್ರಮಾಣಕ್ಕೆ ಬರೋದ್ರಿಂದ ಈಗ ಯು ಜೆ ಡಿ ದೊಡ್ಡ ಪ್ರಶ್ನೆಯಾಗಿ ಉಳಿದಿಲ್ಲ. ಟ್ರೇಡರ್ಸ್ ಅಭಿಪ್ರಾಯ ನೀವು ಹೇಳ್ಬೋದು. ಸೊ ಯು ಜೆ ಡಿ ಅಂತ ಮಾಡಿ
ಅಲ್ಲ, ಇವರು ಇದ್ದಿದ್ದು ಕೇಳ್ತಿರೋದ್ರಿಂದ ಹೇಳಿದೆ ನಾನು.
ಕೇಳ್ತಾ ಇರೋದಂತ ಹೇಳಿ.
ಅವ್ರಿಗೆ ಕೇಳಿ ನಲ್ವತ್ತೆರಡು ವರ್ಷದಿಂದ ಯು ಜಿ ಡಿ ಇಲ್ಲ ನಮಗೆ ಅಂತ ಹೇಳಲ್ಲ.
ನಲವತ್ತೆರಡು ವರ್ಷ ಆಯ್ತು ಸರ್.
ಅದಕ್ಕೆ ಕೇಳಿದೆ. ಇದು ಮಾಡಬಾರ್ದು ಅಂತ ತೀರ್ಮಾನ ಮಾಡಿದ್ರೆ ನಮ್ದೇನು ಭಿನ್ನಾಭಿಪ್ರಾಯ ಇಲ್ಲ.
ಸರ್, ಮಾಡೋದ್ ಬೇಡ ಸರ್.
ಅಲ್ಲ, ಅದಲ್ಲ ಅದಲ್ಲ ಅದಲ್ಲ, ಅದು ಬೇರೆ,
ಇಲ್ಲಿರೋದನ್ನೇ
ಅದು ಬೇರೆ, ಇದು ಬೇರೆ.
ಅದು ಅಲ್ಲ, ಇಲ್ಲಿ ನಾವು ಮಾಡೋದು ಬೇಡ.
ಇಲ್ಲಿರೋದನ್ನೇ ಇಲ್ಲೇ ಓಪನ್ ಆಗಿ ಹರಿತಾ ಇದೆ ಸರ್ ಪೂರ್ತಿ.
ಹಾಗೆ ಇದೊಂದು ವಿಚಿತ್ರ ನೆಟ್ವರ್ಕ್ ನಮಗೆ. ಯು ಜಿ ಡಿ ಮಸ್ಟ್, ಅದು ಎಸೆನ್ಷಿಯಲ್, ಮಾಡಲೇಬೇಕಾದಂಥ ಕಾರ್ಯ.
ನಮ್ದು ಯಾರ್ಡಲ್ಲಿ ಏನಾಗಿದೆ?
ಅದು ಎಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡೋಣ, ಅದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಆದರೆ ಮನೆ ಟಾಯ್ಲೆಟ್ ಇಲ್ಲದೆ ಮನೆ ಕಟ್ಟಿದಂಗೆ ಆಗ್ಬಿಡುತ್ತೆ. ಮನೆ ಕಟ್ಟಬೇಕಾದ್ರೆ ವಿತೌಟ್ ಟಾಯ್ಲೆಟ್ ಮನೆ ಕಟ್ಟೋದು ಹೆಂಗಾಗುತ್ತೋ ಹಾಗೆ ಆಗುತ್ತೆ ಈ ಸಿಸ್ಟಮ್. ಯು ಜಿ ಡಿ ಬೇಡ ಅಂತ ಆಗ್ಬಿಟ್ರೆ ಅದಕ್ಕೆ ಅದಕ್ಕೆ ನಿಮ್ಮ ಸಲಹೆ ಇಟ್ಕೊಂಡು ಯೋಚನೆ ಮಾಡೋಣ,
ಇಲ್ಲ, ಮಾಡ್ಬೇಕು ಸರ್, ಮಾಡಿ. ಬೇರೆ ಪ್ಲೇಸ್, ಬೇರೆ ಪ್ಲೇಸಲ್ಲಿ.
ಏನು ಮಾಡಬೇಕು ಅನ್ನೋದು ಯೋಚನೆ ಮಾಡಿ. ಏನಾಗುತ್ತೆ ಗೊತ್ತಾ, ನಮ್ಗೆ ಮಾಡಬಾರ್ದು ಸರಿ. ಈಗ ಉದಾಹರಣೆಗೆ ಪುರ್ಲೆನಲ್ಲಿ ಮಾಡಿದ್ರು, ಬಹಳ ಪ್ರತಿರೋಧ ಬಂತು ಪುರ್ಲೆನಲ್ಲಿ. ಪ್ರತಿರೋಧ ಬಂತು, ನಡೀತು, ಯಾರೋ ಭೀಮಣ್ಣನೇ ಸುರ್ಕೊಂಡು ಹೊರಟ್ಬಿಟ್ರು. ಯಾರು ಅಂತ ಹೇಳಿದ್ರೆ ಪರಿಸ್ಥಿತಿ ಬೇರೆ. ಆಮೇಲೆ ಅನಿವಾರ್ಯ ಆಯಿತು. ಬಟ್ ಭಾಳ ಸೊಫಿಸ್ಟಿಕೇಟೆಡ್ ಮಿಷನರಿಗಳೆಲ್ಲ ಹಾಕಿ ಒಂದು ಚೂರು ನಿಮ್ಮ ನಿಮ್ಮ ಮನೆಯಲ್ಲಾರ ಸ್ಮೆಲ್ ಬರ್ಬೋದು, ನಮ್ಮ ನಮ್ಮ ಮನೆಗಳಲ್ಲಾರ ಸ್ಮೆಲ್ ಬರ್ಬೋದು, ಅಲ್ಲಿ ಬರೋಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಈಗ ಅವರು ಅಲ್ಲಿ ಸುತ್ತ ಲೇಔಟ್ನವ್ರದ್ದು ಭಾಳ ಅಬ್ಜೆಕ್ಟ್ ಮಾಡಿದ್ರು ಅವರು. ಇಲ್ಲಿ ಅದು ಬೇರೆ, ನಾನು ಹೇಳ್ತಿರೋದು ಬೇರೆ. ಆದರೆ ಇದು ಅವಶ್ಯಕತೆ ಇರೋದು ಎಲ್ಲಿ ಮಾಡಬೇಕು ಅಂತ ಇನ್ನೊಂದ್ಸರಿ ನೀವು ಇನ್ನೆಲ್ಲಿದೆ ಅಂತ ಹೇಳಿದ್ರೆ ಈ ಜಾಗ
ಅಲ್ಲದೆ ರಾಜಕಾಲುವೆಯಿಂದ ಔಟ್ಲೆಟ್
ಮುಂದೆ ರಾಜಕಾಲುವೆ ಬರುತ್ತೆ, ರಾಜಕಾಲುವೆ ಹತ್ರ
ಇದೆಲ್ಲ ಯಾರ ಜಾಗ?
ಇದೆ, ಈಗ ನಡೀತಾ ಇದೆಯಲ್ಲ.
ವಿಲೇವಾರಿ ಮಾಡಿ. ಇನ್ನೆಲ್ಲಿದೆ ನಿಮ್ಮ ಸಲಹೆ ಅಂದ್ರೆ ಇನ್ಯಾವ ಜಾಗ ಅಂತ ಹೇಳಿ.
ಅಣ್ಣ ಸರ್, ಅಲ್ಲಿ ಕೆಳಗಡೆ ಇದು ಮೈನ್ ಡ್ರೈನೇಜ್ ಹೊರಗಡೆ ಹೋಗುತ್ತಲ್ಲ ಸರ್, ಹೊರಗಡೆ ಔಟ್ಲೆಟ್ ಆದಲ್ಲಿ ಅಲ್ಲಿ ಹೊರಗಡೆ ಈಗ ಖಾಲಿ ಜಾಗ ಇದೆ ಅಂತ ಹೇಳ್ತಾರೆ ನಮ್ಮ.
ಹಾ, ಹೊರಗಡೆಗೆ. ಹ್ಮ್ ಅಲ್ಲ, ಅಲ್ಲಿ ಬೇರೆ ಜಾಗ ಇದೆಯಾ?
ಸರ್, ಆಲ್ರೆಡಿ ಇಲ್ಲಿ ನೋಡಿ ಸರ್, ಎಲ್ಲ ಹರಿತಾ ಇರೋದು.
ಅದೆಲ್ಲಿದು?
ಸರ್, ಎಲ್ಲ ಇದೆ ಸರ್, ಎಲ್ಲ.
U G D.